ಈ ಒಂದು Vaikuntha Ekadashi ಪ್ರತಿಯೊಂದು ವಿಷ್ಣು ದೇವಸ್ಥಾನದಲ್ಲಿ ವಿಶೇಷವಾಗಿ ನಡೆಯುತ್ತೆ. ಸಾಮಾನ್ಯವಾಗಿ ಉತ್ತರಾಯಣದಲ್ಲಿ ಮರಣ ಅಂದ್ರೆ ಮೋಕ್ಷಕ್ಕೆ ಹೋಗ್ತೀವಿ ಅನ್ನೋದು ಒಂದು ನಮ್ಮ ಹಿಂದೂ ಸಂಪ್ರದಾಯದ. ನಾನು ದಕ್ಷಿಣಾಯನದಲ್ಲಿ ಹೋಗ್ಬಿಟ್ಟೆ, ನನಗೆ ಮೋಕ್ಷ ಇಲ್ಲ, ಯಾಕಂದ್ರೆ ದಕ್ಷಿಣಾಯನದಲ್ಲಿ ಹೋದ್ರೆ ಮೋಕ್ಷ ಇಲ್ಲ ಅನ್ನೋದೊಂದು ಇತ್ತು. ಪ್ರಾರ್ಥನೆಗೋಸ್ಕರ ವಿಷ್ಣು ದಕ್ಷಿಣಾಯನ ಆದ್ರೂ ಪರವಾಗಿಲ್ಲ, ಏಕಾದಶಿ ದಿನ ನಾನು ಒಂದು ವೈಕುಂಠ ದ್ವಾರ ತೆಗಿತೀನಿ, ಆ ಒಂದು ನಿನಗೆ ದರ್ಶನ ಕೊಡ್ತೀನಿ, ನಿನಗೆ ಮೋಕ್ಷ ಕೊಡ್ತೀನಿ ಅಂತ ಮಾತು ಕೊಟ್ಟು ಅವತ್ತು ಯಾವ ದೇವಸ್ಥಾನಕ್ಕೆ ಹೋಗ್ತಾರೋ ಇಲ್ವೋ, ವಿಷ್ಣು ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಬರ್ತಾರೆ. ಆ ಸರೌಂಡಿಂಗ್ ಅಲ್ಲಿ ಅದು ನಮ್ದು ಪುರಾತನವಾದ ದೇವಸ್ಥಾನ ಆದ್ರಿಂದ ಬೆಳಗಿನ ಜಾವ ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಬಂದು ಲೈನಲ್ಲಿ ಕೂತಿರ್ತಾರೆ ಜನ. ಆ ಒಂದು ಭಕ್ತಾದಿಗಳ ಅನುಕೂಲಕ್ಕೋಸ್ಕರ ನಾವು ಬೆಳಗಿನ ಜಾವ ಎರಡೂವರೆಗೆ ತೆಗಿತೀವಿ ದೇವಸ್ಥಾನನ. ಪ್ರತಿ ತಿಂಗಳಲ್ಲೂ ಎರಡು ಏಕಾದಶಿ ಉಪವಾಸ ಇದ್ದು ಅವತ್ತು ಜಠರಾಗ್ನಿಗೆ ಕೆಲಸ ಕೊಡ್ದಲೆ ಇದ್ದಾಗ ಆರೋಗ್ಯ ಕಾಪಾಡ. ಇದು ತಿರುಪತಿ ಅಷ್ಟೇ ಪವರ್ಫುಲ್. ಏನ ತಿರುಪತಿಲಿ ಬರೋ ಅಷ್ಟು ಜನ ಬರ್ಲಿಲ್ಲ ಅಂದ್ರು ಆ ದೇವರೇ ಇಲ್ಲಿ ಇರೋದ್ರಿಂದ, ಪುರಾತನವಾದ ಇತಿಹಾಸ ಇರೋದ್ರಿಂದ, ಅದರಲ್ಲಿ ಋಷಿಗಳು ಪ್ರವಿಷ್ಟ ಆಗಿರೋದ್ರಿಂದ ಶಕ್ತಿ ಜಾಸ್ತಿ.
ಸ್ವಾಮಿಗಳು, ಇವಾಗ Vaikuntha Ekadashi ನಾಳೆ ಇರೋದ್ರಿಂದ ಅದ್ರದ್ದು ಸಿದ್ಧತೆ ಮತ್ತೆ ವೈಕುಂಠ ಏಕಾದಶಿಯ ವಿಶೇಷತೆ ನಮಗ್ ತಿಳಿಸ್ಕೊಡಿ.
Vaikuntha Ekadashi ವಿಶೇಷತೆ ಅಂದ್ರೆ ಅದನ್ನ ಮೊದಲು ಹೇಳ್ಬಿಡ್ತೀನಿ. ಈ ಒಂದು Vaikuntha Ekadashi ಪ್ರತಿಯೊಂದು ವಿಷ್ಣು ದೇವಸ್ಥಾನದಲ್ಲಿ ವಿಶೇಷವಾಗಿ ನಡೆಯುತ್ತೆ. ಶಿವನ ದೇವಸ್ಥಾನದಲ್ಲಿ ಶಿವರಾತ್ರಿ ಹೇಗೆ ವಿಶೇಷವಾಗಿರುತ್ತೆ, ಅದೇ ಥರ ವಿಷ್ಣು ದೇವಸ್ಥಾನದಲ್ಲಿ ವಿಷ್ಣುಗೆ Vaikuntha Ekadashi. ಅದು ನಮ್ಮಾಳ್ವಾರ್ ಅಂತ ಅವರು ಒಬ್ಬರು, ಹನ್ನೆರಡು ಜನ ಆಳ್ವಾರಗಳಲ್ಲಿ ನಮ್ಮಾಳ್ವಾರ್ ಅನ್ನೋರು ಒಬ್ಬರು ದೊಡ್ಡ ಆಳ್ವಾರು. ಅವ್ರೇನಾಗತ್ತೆ, ಸಾಮಾನ್ಯವಾಗಿ ಉತ್ತರಾಯಣದಲ್ಲಿ ಮರಣ ಅಂದರೆ ಮೋಕ್ಷಕ್ಕೆ ಹೋಗ್ತೀವಿ ಅನ್ನೋದು ಒಂದು ನಮ್ಮ ಹಿಂದೂ ಸಂಪ್ರದಾಯದ ಪ ಒಂದು ಸಂಪ್ರದಾಯದಲ್ಲಿ ಬಂದಿರೋ ಒಂದು ಪದ್ಧತಿ. ಅವ್ರೇನಾಗತ್ತೆ, ಈ ಒಂದು ಪುಷ್ಯಮಾಸದಲ್ಲಿ ಹೋಗ್ಬಿಡ್ತಾರೆ, ಪರಮಪದ ದೇವ್ರನ್ನ ಸೇರ್ಬಿಡ್ತಾರೆ. ಆ ಒಂದು ಉದ್ದೇಶದಿಂದ ಅವ್ರಿಗೆ ಮನಸ್ಸಲ್ಲಿ ಆ ಒಂದು ಆತ್ಮಕ್ಕೆ ಕಾಡ್ತಾ ಇರುತ್ತೆ, ನಾನು ದಕ್ಷಿಣಾಯನದಲ್ಲಿ ಹೋಗ್ಬಿಟ್ಟೆ, ನನಗೆ ಮೋಕ್ಷ ಇಲ್ಲ, ಯಾಕಂದರೆ ದಕ್ಷಿಣಾಯನದಲ್ಲಿ ಹೋದರೆ ಮೋಕ್ಷ ಇಲ್ಲ ಅನ್ನೋದೊಂದು ಇತ್ತು. ಆ ಒಂದು ಉತ್ತರಾಯಣದಲ್ಲೇ ಸಾಯಬೇಕು. ಭೀಷ್ಮ ದಕ್ಷಿಣಾಯನದಲ್ಲಿ ಬಿಲ್ಲುಗಳೆಲ್ಲ ಒಡೆಸ್ಕೊಂಡಾಗ್ಲೂ ಉತ್ತರಾಯಣ ಬರೋರ್ಗು ಕಾಯ್ತಾರೆ ಭೀಷ್ಮ ಇವರು ಪಾಂಡವರು ಮಹಾಭಾರತದಲ್ಲಿ. ಆ ಒಂದು ಉತ್ತರಾಯಣಕ್ಕೋಸ್ಕರ ಏನಕ್ಕೆ ಕಾಯ್ತಾರೆ ಅಂದರೆ ಮೋಕ್ಷ ಪ್ರಾಪ್ತಿಗೋಸ್ಕರ ಉತ್ತರಾಯಣಕ್ಕೋಸ್ಕರ ಕಾಯ್ತಾರೆ. ಅದು ಇವ್ರಿಗೆ ಮನಸ್ಸಲ್ಲಿ ಇದಿರತ್ತೆ, ನಾನು ದಕ್ಷಿಣಾಯನದಲ್ಲಿ ಹೋಗ್ಬಿಟ್ನಲ್ಲ, ನನಗೆ ಉತ್ತರಾಯಣ ಬರೋದ್ರೊಳಗೆ ನಾನು ಇರ್ಲಿಲ್ವಲ್ಲ ಅಂತ ಹೇಳಿ ದೇವ್ರನ್ನ ವಿಷ್ಣುನ ಪ್ರಾರ್ಥನೆ ಮಾಡ್ಕೊತಾರೆ, ನನಗೇನಾದರೂ ಮಾಡಿ ಮೋಕ್ಷ ಕೊಡಪ್ಪ ಅಂತ. ಆವಾಗ ಅವರು ಪ್ರಾರ್ಥನೆಗೋಸ್ಕರ ವಿಷ್ಣು ದಕ್ಷಿಣಾಯನ ಆದರೂ ಪರವಾಗಿಲ್ಲ, ಏಕಾದಶಿ ದಿನ ನಾನು ಒಂದು ವೈಕುಂಠ ದ್ವಾರ ತೆಗಿತೀನಿ, ಆ ಒಂದು ನಿನಗೆ ದರ್ಶನ ಕೊಡ್ತೀನಿ, ನಿನಗೆ ಮೋಕ್ಷ ಕೊಡ್ತೀನಿ ಅಂತ ಮಾತು ಕೊಟ್ಟು ಈ ಒಂದು ಏಕಾದಶಿ ಪುಷ್ಯಮಾಸದಲ್ಲಿ ಈ ಒಂದು ಏಕಾದಶಿ ದಿನ ವೈಕುಂಠ ದ್ವಾರನ ತೆಗೆದುಬಿಟ್ಟು ಅಲ್ಲಿ ನಮ್ಮಾಳ್ವಾರ್ಗೆ ದರ್ಶನ ಕೊಡ್ತಾರೆ. ಆ ಒಂದು ದರ್ಶನ ಕೊಟ್ಟು ಅವ್ರನ್ನ ಅವ್ರಿಗೆ ಮೋಕ್ಷ ಪ್ರಾಪ್ತಿ ಆಗತ್ತೆ. ಆ ಒಂದು ಉದ್ದೇಶದಿಂದ ಈ ಒಂದು ವೈಕುಂಠ ಏಕಾದಶಿನ ಆಚರಣೆ ಮಾಡೋದು.
ಆ ಸ್ವಾಮಿಗಳೇ, ಇವಾಗ Vaikuntha Ekadashi ದಿವಸ ದ್ವಾರ ಓಪನ್ ತೆರೆಯುತ್ತೆ ಅನ್ನೋದು ಎಲ್ಲರೂ ಅನ್ಕೋತಾರೆ. ಬಟ್ ಅವತ್ತೇ ನಾವು ಹೋಗ್ಬಿಟ್ರೆ, ನಾವು ಏನಾರು ಇದಾಯ್ತು ಅಂದ್ರೆ ಡೈರೆಕ್ಟ್ ನಾವ್ ಅಲ್ಲೇ ಹೋಗ್ತೀವಿ ಅನ್ನೋದು ತುಂಬಾ ಜನ ಅಂತ ಅನ್ಕೋತಾರೆ, ಅದು ನಿಜನಾ?
ಹೌದು, ಯಾಕಂದ್ರೆ ನಮ್ಮ ಇವಾಗ ನಾವು ರಾಮಾಯಣ ಬರ್ದಿರೋ ವಾಲ್ಮೀಕಿನ ನೋಡಿದೀವ? ಇಲ್ಲ ಅಲ್ವಾ? ಆದ್ರೆ ವಾಲ್ಮೀಕಿ ಬರ್ದಿರೋ ರಾಮಾಯಣನ ನಾವು ಓದ್ತೀವಲ್ವಾ, ಮಹಾಭಾರತ ಓದ್ತೀವಲ್ವಾ? ಅದೇ ಥರನೇ ಇದು ನಮ್ಮ ಗ್ರಂಥಗಳಿಂದ, ಒಂದು ಇತಿಹಾಸದಿಂದ, ನಮ್ಮ ಹಿಂದೂ ಧರ್ಮದಲ್ಲಿ ಸಾವಿರಾರು ವರ್ಷದ ಇತಿಹಾಸಗಳು ಇವತ್ತಿಗೂ ಸ್ಟೋರೇಜು. ರಾಜ ಮಹಾರಾಜರು ಅದನ್ನ ದಾಖಲೆಗಳನ್ನ ಇಟ್ಟಿರೋದ್ರಿಂದ ಆ ಒಂದು ದಾಖಲೆಗಳಿಂದ ನಮಗೆಲ್ಲ ತಿಳಿದು ಬರುತ್ತೆ ಅಷ್ಟೆ.
ಆ, ಇವಾಗ Vaikuntha Ekadashi ದಿನ ಏನೇನ್ ಅಲ್ಲಿ ತರ ಅಲಂಕಾರ ಇರುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ? ನೀವ್ ಏನೇನೆಲ್ಲ ವಿಶೇಷತೆ ದೇವ್ರಿಗೆ, ಯಾವ್ಯಾವ ತರ ಅಲಂಕಾರ, ಏನೇನೆಲ್ಲ ಪೂಜೆ ಆಗುತ್ತೆ, ಏನೇನೆಲ್ಲ ನಡೆಯುತ್ತೆ?
ನಮ್ಮಲ್ಲಿ ಇವಾಗ ಎಲ್ಲ ದೇವಸ್ಥಾನ, ವಿಷ್ಣು ದೇವಸ್ಥಾನದಲ್ಲೂ ತುಂಬ ಜನ ಅವತ್ತು ಯಾವ ದೇವಸ್ಥಾನಕ್ಕೆ ಹೋಗ್ತಾರೋ ಇಲ್ವೋ, ವಿಷ್ಣು ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಬರ್ತಾರೆ. ಆ ಸರೌಂಡಿಂಗಲ್ಲಿ ಅದು ನಮ್ಮದು ಪುರಾತನವಾದ ದೇವಸ್ಥಾನ ಆದ್ರಿಂದ ಬೆಳಗಿನ ಜಾವ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬಂದು ಲೈನಲ್ಲಿ ಕೂತಿರ್ತಾರೆ ಜನ. ಆ ಒಂದು ಉದ್ದೇಶದಿಂದ ಜನಗಳ ಅನುಕೂಲನೂ ನೋಡ್ಬೇಕು ನಾವು. ಆ ಒಂದು ಭಕ್ತಾದಿಗಳ ಅನುಕೂಲಕ್ಕೋಸ್ಕರ ನಾವು ಬೆಳಗಿನ ಜಾವ ಎರಡೂವರೆಗೆ ತೆಗಿತೀವಿ ದೇವಸ್ಥಾನನ. ಎರಡೂವರೆಯಿಂದ ನಾಲ್ಕು ಗಂಟೆವರೆಗೂ, ಮೂರುವರೆ ನಾಲ್ಕು ಗಂಟೆವರೆಗೂ ಕಾರ್ಯಕ್ರಮ ನಡೆಯುತ್ತೆ. ಬೆಳಗ್ಗೆ ಉದ್ಭವ ಮೂರ್ತಿಗೆ ಅಭಿಷೇಕ ಆಗತ್ತೆ. ಅದಾದ ನಂತರ ನಿತ್ಯ ನಿತ್ಯಾರಾಧನೆ ಆಗತ್ತೆ. ಎಲ್ಲ ಆಗಿ ಮಹಾಮಂಗಳಾರತಿ ಆಗಿ ಶಾತ್ಮೊರೆ ಈ ತಿರುಪಾವೈ ಪಾರಾಯಣಗಳೆಲ್ಲ ಆಗತ್ತೆ. ದಿವ್ಯ ಪ್ರಬಂಧ ಪಾರಾಯಣ ಮಾಡಿ ಪೂಜೆ ಆಗತ್ತೆ. ಮಹಾಮಂಗಳಾರತಿ ಮಾಡಿಕೊಂಡು ಆ ಉತ್ಸವ ಮೂರ್ತಿನ ಇಲ್ಲಿ ಉತ್ತರ ದ್ವಾರದಲ್ಲಿ ಒಂದು ಉಯ್ಯಾಲೆ ಹಾಕಿ ಆ ಒಂದು ಉಯ್ಯಾಲೆ ಮೇಲೆ ಕೂರಿಸಿ ಜನಗಳಿಗೆ ದರ್ಶನ ಕೊಟ್ಟು ಒಂದು ಲಾಡು ಪ್ರಸಾದ. ಅವತ್ತು ಬರೀ ಹೊಟ್ಟೆಯಲ್ಲಿ ಇರಬಾರ್ದು, ಒಂದು ಏಕಾದಶಿ ದಿನ ಊಟ ಮಾಡೋಂಗಿಲ್ಲ, ಅಟ್ಲೀಸ್ಟ್ ಒಂದು ದೇವ್ರ ಪ್ರಸಾದನ ಅದು ತಿನ್ನಲಿ ಅಂತ ಒಂದು ಲಾಡುನ ಕೊಟ್ಟು ಕಳಿಸ್ತೀವಿ.
ಇವಾಗ ಏಕಾದಶಿ ದಿನ ಉಪವಾಸ ಏ ಏನಕ್ ಮಾಡ್ಬೇಕು, ಏನ್ ವಿಶೇಷತೆ ಅದ್ರಲ್ಲಿದೆ?
ಏನಂದರೆ ನಮ್ಮ ಜಠರಾಗ್ನಿ ನಮ್ಮ ಹೊಟ್ಟೆಯಲ್ಲಿ ಪ್ರತಿನಿತ್ಯವೂ, ಇವಾಗ ನಾವು ಮಿಷನ್ಗೆ ಹೋಗಿ ಅಕ್ಕಿ ರಾಗಿ ಹಾಕಿದಾಗ ಮೇಲೆ ಹಾಕಿದಾಗ ಕೆಳಗಡೆ ಪುಡಿಯಾಗಿ ಬರುತ್ತಲ್ವ, ಆ ಥರ ನಮ್ಮ ಜಠರಾಗ್ನಿಗೆ ಒಂದಿನ ಒಂದು ತಿಂಗಳಲ್ಲಿ ಎರಡು ದಿನ ನಾವು ಅದಕ್ಕೆ ರೆಸ್ಟ್ ಕೊಡಬೇಕು. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ರೆಸ್ಟ್ ಬೇಕು. ನಾವು ಓಡಾಡಿ ತುಂಬ ನಡ್ಕೊಂಡು ಓಡಾಡಿದಾಗ ರೆಸ್ಟ್ ಸಿಗೇ ಸಿಗತ್ತೆ. ಆ ಜಠರಾಗ್ನಿಗೆ ರೆಸ್ಟ್ ಕೊಡಬೇಕು. ಅದರಿಂದ ಆವಾಗ ಆರೋಗ್ಯವಾಗಿರ್ತಾನೆ. ಪ್ರತಿ ತಿಂಗಳಲ್ಲೂ ಎರಡು ಏಕಾದಶಿ ಉಪವಾಸ ಇದ್ದು ಅವತ್ತು ಜಠರಾಗ್ನಿಗೆ ಕೆಲಸ ಕೊಡ್ದಲೇ ಇದ್ದಾಗ ಆರೋಗ್ಯ ಕಾಪಾಡತ್ತೆ. ಆರೋಗ್ಯದಿಂದ ಇರಬೇಕು ಅಂದರೆ ನಾವು ಏಕಾದಶಿ ಮಾಡಿದ್ರೆ ಆರೋಗ್ಯವಾಗಿರ್ತೀವಿ.
ಇವಾಗ ಏಕಾದಶಿ ದಿವಸ ಅಂದ್ರೆ Vaikuntha Ekadashi ದಿನ ಇಂಥ ಟೈಮಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಇಂಥ ಟೈಮಲ್ಲಿ ದರ್ಶನ ಮಾಡಿದ್ರೆ ದೇವ್ರು ತುಂಬಾ ಒಳ್ಳೇದಾಗುತ್ತೆ ಅಂದ್ರೆ ಯಾವ ಟೈಮ್ ಅದು?
ಅದು ಬೆಳಗಿನ ಜಾವ ಇರತ್ತೆ. ಆದರೆ ರಶ್ ಇರೋದ್ರಿಂದ ಫುಲ್ ಡೇನು ವಿಶೇಷನೇ. ಏನಂದರೆ ಬೆಳಗ್ಗೆ ನಾಲ್ಕೂವರೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ದರ್ಶನ ಕೊಡ್ತೀವಿ. ಆ ಒಂದು ಇದರಲ್ಲಿ ಪಾಪ ಆಮೇಲೆ ನಾನು ಇವಾಗ ಹೇಳ್ಬಿಡ್ಬೋದು ಬೆಳಗ್ಗೆ ಮಾಡಿದ್ರೆ ಒಳ್ಳೇದು ಅಂತ. ನೂಕ್ ನುಗ್ಲಾಗಿ ಜನ ತೊಂದರೆ, ಅಯ್ಯೋ ಬೆಳಗ್ಗೆನೆ ಮಾಡಬೇಕು ಅರ್ಚಕರು ಹೇಳಿದ್ದಾರೆ ಅಂತ ಬಂದ್ಬಿಟ್ರೆ ಅವ್ರಿಗೆ ತೊಂದರೆ ಆಗತ್ತೆ. ಆ ಒಂದು ದಿನ ಇವಾಗ ಒಂದು ತಿಥಿ twenty four hours twenty three hours ಇರುತ್ತಲ್ವ. ಬೆಳಗ್ಗೆ ಇವತ್ತು ಮ ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆವರೆಗೂ ಆ ತಿಥಿ ಇರುತ್ತೆ. ಏಕಾದಶಿ ತಿಥಿ ಇರೋದ್ರಿಂದ ರಾತ್ರಿ ಹನ್ನೆರಡು ಗಂಟೆಗೆ ಚೇಂಜ್ ಆಗುತ್ತಲ್ಲ, ಎರಡು ಗಂಟೆಗೆ ನಮ್ಮ ಹಿಂದೂ ಪ್ರಕಾರ ಎರಡು ಗಂಟೆಗೆ ಚೇಂಜ್ ಆಗುತ್ತೆ, ಎರಡು ಗಂಟೆವರೆಗೂ ಕೊಡ್ಬೋದು ನಾವು. ಆ ಏಕಾದಶಿ ಎಷ್ಟೊತ್ತಿರತ್ತೆ ಅಷ್ಟರಲ್ಲಿ ದರ್ಶನ ಮಾಡಿದ್ರೆ ವಿಶೇಷ. ಏಕಾದಶಿ ತಿಥಿ ಇರೋದ್ರಲ್ಲಿ ಆಮೇಲೆ ದ್ವಾದಶಿ ದಿನ ಪಾಲನೆ ಮಾಡ್ತೀವಲ್ಲ, ಬೆಳಗ್ಗೆ ಆರು ಗಂಟೆಗೆ ಊಟ ಮಾಡ್ಬಿಡ್ತಾರೆ. ಆ ಥರ ಇರೋದ್ರಿಂದ ಏಕಾದಶಿ ಬೆಳಗ್ಗೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಇದೆ ಅಂದರೆ ಹನ್ನೆರಡು ಗಂಟೆವರೆಗೂ ದರ್ಶನ ಮಾಡ್ಬೋದು. ಅದು ವಿಶೇಷನೇ. ಬೆಳಗ್ಗೆನೇ ಮಾಡಬೇಕು ಮಧ್ಯಾಹ್ನ ಮಾಡಬೇಕು ಅನ್ನೋದೇನಿಲ್ಲ, ಮನಃಶುದ್ಧಿಯಿಂದ ಮಾಡಬೇಕು. ಮನಸ್ಸು ಕ್ಲಿಯರ್ ಆಗಿ ಇಟ್ಕೊಂಡು ಒಂದು ದೇವರ ಭಕ್ತಿ ಶ್ರದ್ಧೆಯಿಂದ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿಕೊಂಡು ಆವಾಗ ದರ್ಶನ ಮಾಡಿದ್ರೆ ಒಳ್ಳೆಯದು.
ಇವಾಗ Vaikuntha Ekadashi ದಿವಸ ತಿರುಪತಿಗೆ ಹೋಗಿ ದರ್ಶನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅಲ್ಲೋಗಿ ದೇವ್ರನ್ನ ಅಲ್ಲೇ ನೋಡ್ಬೇಕು ಅಂತ ತುಂಬಾ ಜನಕ್ಕೆ ಅನ್ಕೊಂಡ್ ತಿರುಪತಿಗೆ ಹೋಗ್ತಾರೆ. ಅದ್ರ ಬದಲು ಇಲ್ಲೆಲ್ಲ ಬಂದು ಆತರ ದರ್ಶನನು ಮಾಡ್ಬೋದಲ್ಲ?
ಖಂಡಿತವಾಗ್ಲೂ ಇದು ತಿರುಪತಿ ಅಷ್ಟೇ ಪವರ್ಫುಲ್ಲು. ಏನೋ ತಿರುಪತಿಲಿ ಬರೋ ಅಷ್ಟು ಜನ ಬರಲಿಲ್ಲ ಅಂದರೂ ಆ ದೇವರೇ ಇಲ್ಲಿ ಇರೋದ್ರಿಂದ, ಪುರಾತನವಾದ ಇತಿಹಾಸ ಇರೋದ್ರಿಂದ, ಅದರಲ್ಲಿ ಋಷಿಗಳು ಪ್ರವಿಷ್ಟ ಆಗಿರೋದ್ರಿಂದ ಶಕ್ತಿ ಜಾಸ್ತಿ. ಹಳೆ ಕಾಲದ ದೇವಸ್ಥಾನಗಳಲ್ಲಿ ಶಕ್ತಿ ಜಾಸ್ತಿ. ಕೋಟೆ ವೆಂಕಟರಮಣ, ವಸಂತ ವಲ್ಲಭರಾಯ, ಚಂಪಕಧಾಮ, ಈ ಥರ ಸುಮಾರು ದೇವಸ್ಥಾನಗಳಿದೆ. ಹಲಸೂರು ಸೋಮೇಶ್ವರ ಎಲ್ಲ ದೇ ಋಷಿಗಳು ಪ್ರತಿಷ್ಠೆ ಆಗಿರೋದ್ರಿಂದ ಎಲ್ಲಿ ಬೇಕಾದರೂ ಮಾಡ್ಬೋದು. ತಿರುಪತಿಗೂ ಹೋಗ್ಬಾರ್ದು ಅಂತಲ್ಲ, ಹೋಗ್ಬೋದು. ಆದರೆ ಅವತ್ತೇ ದರ್ಶನ ಆಗತ್ತಾ? ರೂಮಲ್ಲಿ ಕೂಡ ಕೊಟ್ಟರೆ ಮಾರನೇ ದಿನ ದರ್ಶನ ಕೊಟ್ಟರೆ ನಿಮಗೆ ದ್ವಾದಶಿ ದಿನ ದರ್ಶನ ಆಗತ್ತೆ. ನಿಮ್ಗೆ ಆ ಥರ ರೆಕಮೆಂಡ್ ಇದ್ದು ಹೋಗಿ ದರ್ಶನ ಮಾಡ್ತೀವಿ ಅಂದರೆ ಮಾಡ್ಬೋದು. ಎಲ್ಲೂ ಇಲ್ಲೂ ಮಾಡ್ಬೋದು, ಅಲ್ಲೂ ಮಾಡ್ಬೋದು, ಎಲ್ಲ ಒಂದೇ ಫಲ. ಒಟ್ಟಿನಲ್ಲಿ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದು ಮುಖ್ಯ. ಎಲ್ಲಾದರೂ ಮಾಡಿ. ನೂರ ಎಂಟು ದಿವ್ಯ ದೇಶಗಳಿದೆ ವಿಷ್ಣುವಿಗೆ. ಆ ಯಾ ನೂರ ಎಂಟು ದಿವ್ಯ ದೇಶದಲ್ಲೂ ಮಾಡ್ಬೋದು. ಹಳೆ ಕಾಲದ ಇವಾಗ ಚಂಪಕಧಾಮಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿದ್ರು ವಿಶೇಷನೇ. ವಿಷ್ಣು ದೇವಸ್ಥಾನದಲ್ಲಿ ದರ್ಶನ ಮಾಡಬೇಕು ಅನ್ನೋದು. ಶಿವರಾತ್ರಿಗೆ ಶಿವರ ಶಿವನ ಹತ್ರಕ್ಕೆ ಹೋದ್ರೇನೆ ಶಿವನ ದೇವಸ್ಥಾನಕ್ಕೆ ಹೋಗ್ಲೇಬೇಕು. ಯಾರೇ ಆಗಲಿ, ಅವನು ವೈಷ್ಣವ ಆಗಲಿ, ಸ್ಮಾರ್ತ ಆಗಲಿ, ಇನ್ನೊಬ್ರಾಗಲಿ, ಯಾವುದೇ ಜನ ಜಾತಿ ಭೇದ ಇಲ್ಲ. ಮನುಷ್ಯ ಮನುಷ್ಯ ಆಗಿ ಹುಟ್ಟಿದ ಮೇಲೆ ಆ ದೇವರು ಎಲ್ಲ ದೇವ್ರನ್ನೂ ನಾವು ಇದು ಮಾಡಬೇಕು, ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡೋದು. ಶಿವರಾತ್ರಿ ದಿನ ಶಿವನ್ಗೆ ಹೋದಾಗ ಅದು ಫಲ ಇದ್ದೇ ಇರತ್ತೆ. ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ ಶಿವಶ್ಚ ಹೃದಯಂ ವಿಷ್ಣು ವಿಷ್ಣುಶ್ಚ ಹೃದಯಂ ಶಿವಂ ಅಂತ. ವಿಷ್ಣುನೇ ವಿಷ್ಣುಗೆ ಮೊಮ್ಮಗನೇ ಶಿವ.
ಆದ್ರಿಂದ ಶಿವನ ದೇವಸ್ಥಾನದಲ್ಲಿ ವಿಶೇಷ ಇದ್ದಾಗ ಶಿವನ ಪ್ರಾರ್ಥನೆ ಮಾಡ್ಬೇಕು. ಇವಾಗ ಸಂಕಷ್ಟಹರ ಚೌತಿ ದಿನ ಗಣೇಶನೇ ಮಾಡ್ಬೇಕು ಅಂತಾರೆ, ಯಾಕೆ ಬೇರೆ ದೇವ್ರು ಮಾಡ್ಬೋದಲ್ಲ? ಹಂಗಲ್ಲ, ಆ ಒಂದು ವಿಶೇಷ ದಿನಗಳಲ್ಲಿ ಆ ದೇವ್ರನ್ನ ಮಾಡಿದಾಗ ಆ ಫಲ ಜಾಸ್ತಿ ಅಷ್ಟೆ.
ತುಂಬಾ ಧನ್ಯವಾದ ಸ್ವಾಮಿಗಳೇ, ಬಂದು ತುಂಬಾ ತುಂಬಾ ಚೆನ್ನಾಗಿ ಎಲ್ಲ ಹೇಳ್ಕೊಟ್ರಿ ಅವ್ರಿಗೆ, ಜನಕ್ಕೆ ಏನೇನೆಲ್ಲ ಮಾಡ್ಬೇಕು ಅಂತ. ನಮ್ ಪ್ರೇಕ್ಷಕರಂತೂ ತುಂಬಾ ನೋಡ್ತಾರೆ, ಇದನ್ನೆಲ್ಲ ನೋಡಿ ತುಂಬಾ ಇಷ್ಟಪಟ್ಟು ಬರ್ತಾರೆ. ಖಂಡಿತ ಬಂದು ಏಕಾದಶಿ ದಿವಸ ಆ ದರ್ಶನ ಮಾಡ್ತಾರೆ ದೇವ್ರದ್ದು.
ಈ ಒಂದು ಇದನ್ನ ನೋಡಿದವ್ರಿಗೆ ಎಲ್ಲಾರ್ಗು ನಮ್ಮ ವಲ್ಲಭರಾಯ ಸ್ವಾಮಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಚೆನ್ನಾಗಿ ಇಟ್ಟಿರ್ಲಿ, ಅವ್ರ ಕುಟುಂಬ ಎಲ್ಲ ಅಭಿವೃದ್ಧಿ ಆಗ್ಲಿ, ವಂಶ ವೃದ್ಧಿ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂತೀನಿ. ವಲ್ಲಭರಾಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಧನ್ಯವಾದ ಹೇಳ್ತೀನಿ.
ಮತ್ತೆ thank you, ನಮಸ್ಕಾರ.